ಅಜ್ಜಿ, ಏನ್ ಮಾಡ್ತೀರಾ?
ನಾನು ತಂಗಿಗೆ ಓದಿಸ್ತಾ ಇದ್ದೀನಿ.
ಗುಡ್ ಮಾರ್ನಿಂಗ್ ಅಪ್ಪ.
ಗುಡ್ ಮಾರ್ನಿಂಗ್, ಕುತ್ಕೋ. ಚಂದನ್, ಇವತ್ತಿನ ನ್ಯೂಸ್ ಅಲ್ಲಿ ಏನೋ ಕೊಟ್ಟಿದ್ದಾರೆ ಗೊತ್ತಾ? ಏನಂದ್ರೆ, ಯಾವ್ದೋ ಹುಡುಗ ಕಾಡಿಗೆ ಹೋಗಿದ್ನಂತೆ ಹೂ ತರಕ್ಕಂತ. ಅಲ್ಲಿ ಸಿಂಹ ಅಡ್ಡ ಬಂದ್ಬಿಡ್ತಂತೆ. ಅವನು ಬುದ್ಧಿವಂತಿಕೆಯಿಂದ ಹೋಗ್ಬಿಟ್ಟು ಸಿಂಹನ ಎದುರಿಸೋಣ, ಸಿಂಹನ ಎದುರಿಸಕ್ಕಾಗಲ್ಲ ಅಂದ್ಬಿಟ್ಟು ಮರದ ಮೇಲೆ ಹತ್ಬಿಟ್ನಂತೆ. ನಮ್ ಆದ್ಮೇಲೆ ಸಿಂಹ ಓಡೋಯ್ತಂತೆ. ನೀನೇನಾದ್ರೂ ಅಲ್ಲಿದ್ರೆ ಏನ್ ಮಾಡ್ತಿದ್ದೆ?
ಹೊಡಿತಿದ್ದಪ್ಪ ಜೋರಾಗಿ.
ಏ, ಹಂಗೆ ಹಂಗೆ ಹೆಂಗ ಹೊಡಿಯಕ್ಕಾಗುತ್ತೆ? ಅದು ನಿನಗೆ ಕಚ್ಚುತ್ತೆ.
ನನ್ ಪವರ್ ಇದೆ, ಜೋರಾಗಿ ಹೊಡಿತೀನಿ.
ನಿನಗೆ ಹೆಂಗ ಅದು ಅಷ್ಟೊಂದು ಶಕ್ತಿ ಇದೆ?
ನಾನು ದಿನ ಸ್ಕೂಲಿಗೆ ಬ್ಯಾಗ್ ಹೊರ್ಕೊಂಡು ಹೋಗ್ತೀನಲ್ಲ, ಅದಕ್ಕೆ.
ಏ, ಅಷ್ಟೊಂದು ಶಕ್ತಿ ನಾನು ಓದ್ತೀನಿ. ನನಗೆ 60 ವರ್ಷ ಆಗಿದೆ.
ಅಲ್ಲಿ ನಮಗೆಲ್ಲ ಎಕ್ಸಸೈಸ್ ಮಾಡಿಸ್ತಾರೆ, ಜಿಮ್ ಮಾಡಿಸ್ತಾರೆ.
ಓಯ್, ನಿನಗೆ ಅಷ್ಟೊಂದು ಧೈರ್ಯ ಇದೆಯಾ?
ಅಪ್ಪ, ನನಗೆ ಅಷ್ಟೊಂದು ಧೈರ್ಯ ಇದೆ.
ಹಂಗಂದ್ರೆ ಇವತ್ತು ನನ್ನ ಆಫೀಸ್ ರೂಮಲ್ಲಿ ಮಲ್ಕೊಂಡ್ ತೋರ್ಸು. ಅವಾಗ ನಾನು ಒಪ್ಕೊಂತೀನಿ ನಿನ್ನ ಹತ್ರ ಧೈರ್ಯ ಇದೆ ಅಂತ.
ಅಯ್ಯೋ, ನಮ್ಮಪ್ಪ ಹಿಂಗೆ ಆಫೀಸ್ ಮಲ್ಗೊಂತೀರಲ್ಲ, ಏನು ಮಾಡ್ತೀನಿ? ಅಪ್ಪ, ನಮಗೆ ದೊಡ್ಡವ್ರು ಬೇಕು ಟೀಮಲ್ಲಿ.
ದೊಡ್ಡವ್ರು ಬೇಕಾ? ಮಾತು ತಿರುಗಿಸ್ಬೇಡ. ನಾಳೆ ನೀನ್ ನನ್ನ ಆಫೀಸ್ ರೂಮಲ್ಲಿ ಮಲಗಲೇಬೇಕು.
ಸಂಜೆ ಎಲ್ಲ ನೋಡ್ಕೊಳಂಬ, ಆಮೇಲೆ ಬರ್ಕೊಂತೀನಿ ಹೋಮ್ವರ್ಕ್.
ಚಂದನ್, ಏನಕ್ಕೆ ಇಷ್ಟು ಬೇಗ ಬಂದು ಮಲ್ಕೊಂಡಿದ್ದೆ? ನೀನು ಮಲಗೋದು ಯಾವಾಗಲೂ 12:30 ಗೊತ್ತಾಯ್ತು. ಈ ಟೈಮ್ ನೋಡಿದ್ರೆ 8, 8:30.
ಅಜ್ಜಿ, ನನಗೆ ಗಾಳಿ ಸುನಾಮಿ ಏನೇ ಬಂದ್ರು ಎದುರಿಸ್ಬಿಡಜ್ಜಿ.
ಆಯ್ತು, ಮಲ್ಕೊಳ್ಳಪ್ಪ. ಏನೇ ಇವತ್ತು ಪ್ರಪಂಚ ಪ್ರಳಯ ಆಗೋದಿದೆ.
ಎದ್ದೇಳು ಚಂದನ್.
ಇನ್ನೊಂದು ಸರಿ.
ಚಂದನ್, ಎದ್ದೇಳು.
ಏ, ಯಾಕೋ ಪಾಪ ಅಷ್ಟ್ ಚಿಕ್ಕ ಹುಡುಗ 8:30ಗೆ ಬಂದು ಮಲ್ಕೊಂಡಿದ್ದಾನೆ. ಪಾಪ, ಏನೋ ಪ್ರಪಂಚ ಪ್ರಳಯ ಆಗೋಗಿತ್ತೇನೋ.
ಹೌದು. ಅಮ್ಮ, ನಿನಗೇನು ಗೊತ್ತಿಲ್ಲ, ಸುಮ್ಮನೆ ನಮ್ಮ.
ಏ, ಆಫೀಸ್ ರೂಮಲ್ಲಿ ನೋಡಿದ್ರೆ
ನೋ ಥೂಲ.
ಚಿಕ್ಕ ಮಗುನ ಏನಕ್ಕೋ ಜಿರಳೆ ಪಲ್ಲಿ ಏನೇನೋ ಬಿದ್ದಿರೋ ರೂಮಲ್ಲಿ ಮಲಗಿಸ್ತೀಯ. ಆ ಚಿಕ್ಕ ಅವು ಚಿಕ್ಕ ಮಗು ಅವನು.
ಏ ಸುಮ್ಮನೆ, ಏ ಸುಮ್ಮನೆ ನಿಮ್ಗೇನು ಗೊತ್ತೇ ಇಲ್ಲ.
ಏ, ಏನೋ ಹೋಗ್ಬೇಕು, ಮಾ ಅಪ್ಪ ಮಗನ್ ಜಗಳ, ಏನಾದ್ರು ಮಾಡ್ಕೊ ಹೋಗ್ರಿ.
ಸರಿ ಬಿಡಮ್ಮ. ಏ ಚಂದನ್, ಎದ್ದೇಳು.
ಅಯ್ಯೋ ಅಪ್ಪ, ಯಾಕೆ ಹಿಂಗೆ ಕಾಡ್ತಾರೆ ಯಾವ ಥರ?
ಬಾ ಚಂದನ್.
ನೀನ್ ನಮ್ಮ ಆಫೀಸ್ ರೂಮಲ್ಲಿ ಮಲಗಲೇಬೇಕು.
ಬೇಡ ಬೇಡ ಅಂದ್ರು ಆ ಜಿರಳೆ ಪಲ್ಲಿಗಳಿರೋ ರೂಮಲ್ಲಿ ಹೋಗಿ ನನ್ನ ಮಗುನ ಮಲಗಿಸ್ತಾರೆ. ಏನು ಮಾಡೋಕ್ಕಾಗುತ್ತೆ? ಜಸ್ಟ್ ಬುಕ್ ಇಟ್ಕೊಡಮ್ಮ, ಮಲ್ಕೊಳಪ್ಪ. ಮಲ್ಕೊ.
ಬಾಬಾ.
ಇವತ್ತು ನಿನ್ನ ಆಫೀಸ್ ರೂಮಲ್ಲಿ ಮಲಗಿಸ್ಲೇಬೇಕು.
ಅಪ್ಪ.
ಮಲಗಲೇಬೇಕು ನೀನು. ಬಾ. ಅಲ್ಲ ನೀನು.
ಅಪ್ಪ, ಇಲ್ಲಿ ಜಿರಳೆ ಪಲ್ಲಿ ಎಲ್ಲ ಇದೆ.
ಮಲ್ಕ, ಮಲಗು.
ಅಪ್ಪ, ಇವಾಗ ಆನ್ ಆಗಿರೋ ಲೈಟ್ ಎಲ್ಲ ಆನ್ ಆಗಿರ್ಲಿ.
ನೀನು ತುಂಬಾ ಧೈರ್ಯ ಅಲ್ವಾ? ಸುಮ್ಮನೆ ಮಲ್ಕ.
ಆಕ್ಷನ್.
ಸೌಂಡು ದೆವ್ವ ಅನ್ಸುತ್ತೆ. ಸಾಯ್ದಾರು ಸಾಯ್ಲಿ, ಸಾಯ್ದಾರು ಸಾಯ್ಲಿ, ಹೋರಾಡೇ ಸಾಯ್ತೀನಿ. ಇವಾಗ ಏನು ಮಾಡೋದು? ಕಚ್ಬಿಡೋಣ.
ಏನೋ ಕಚ್ಚುತ್ತು.
ಏನೋ ಸೌಂಡು.
ಆಕ್ಷನ್.
ಏನಾಯ್ತು ಪ್ರಭಂಜನ್?
ಆಕ್ಷನ್.
ಏನಾಯ್ತು ಗೊತ್ತಿಲ್ಲ, ಅಲ್ಲಿ ಏನೋ ಸೌಂಡ್ ಬರ್ತಿದೆ, ಬನ್ನಿ ಹೋಗೋಣ.
ಆಕ್ಷನ್.
ಅಯ್ಯೋ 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 ಅಯ್ಯೋ
ಆಕ್ಷನ್.
ಅಯ್ಯೋ ಅಯ್ಯೋ
ಆಕ್ಷನ್.
ಹಲೋ ಹಲೋ ಪೊಲೀಸ್, ಇಲ್ಲಿ ಸಂಪ್ರದಾಯ ಕಳ್ಳ ಬಂದಿದ್ದಾನೆ, ಹಿಡೀರಿ ಬನ್ನಿ.
ಹಲೋ ಸರ್, ಇದು ಕಡೂರು ಪೊಲೀಸ್ ಸ್ಟೇಷನ್ ಸರ್. ಏನಾಗಬೇಕಿತ್ತು? ಓ, ಸಂಪ್ರದಾಯ ಕಳ್ಳ ಬಂದಿನ ಸರ್? ಸರ್, ಬರ್ತೀನಿ. Cut cut.
Shut.
ನನ್ನನ್ನು ಚೆಕ್ ಮಾಡು ನನ್ನನ್ನ.
ಆಕ್ಷನ್.
ಸರ್, ಯಾರು ಸರ್ ಕಳ್ಳ? ಯಾರು ಸರ್ ಕಳ್ಳ? ಸರ್, ಇವನು ತುಂಬಾ ಬೇಕಾಗಿದ್ದ ಕಳ್ಳ ಸರ್ ನಿಮಗೆ. ಏ, ನಡಿಯೋ.
ಆಕ್ಷನ್.
ನಡಿಯೋ ನಡಿಯೋ. ಸರ್, ಇವನನ್ನ ಯಾರು ಸರ್ ಹಿಡಿದಿದ್ದು?
ಚಂದು ಸರ್.
ಆಕ್ಷನ್.
ಯಾರು?
ನನ್ನ ಮಗ ಹಿಡಿದಿದ್ದು, ಬಾರ ಚಂದು. ಇವನೇ ನನ್ನ ಮಗ.
ಶಬ್ಬಾಷ್ ಹುಡುಗ, ಇಷ್ಟು ಸಣ್ಣ ವಯಸ್ಸಿಗೆ ನಮಗೆ ಇಷ್ಟು ದೊಡ್ಡ ಕ್ರಿಮಿನಲ್ನ ಇಟ್ಕೊಟ್ಟಿದ್ಯಾ. Thank you ಹುಡುಗ, thank you.
ಈಗ ನಾನು ಒಪ್ಕೊತೀನಿ.
ಬರ್ತೀವಿ. ಬೇಡ ಗುರು.
ಆಕ್ಷನ್.
ಓಕೆ ಸರ್, ಬಿಡೋದೇ ಇಲ್ಲ ಸರ್. ಆಯ್ತು ಸರ್.